ದಾವಣಗೆರೆಯಿಂದ ಈಗ ಬೆಂಗಳೂರಿಗೆ ಬಂದಿದ್ದಾರೆ ಸಿ ಟಿ ರವಿ. ನಿನ್ನೆ ದಾರಿ ಮಧ್ಯೆ, ಅಂದರೆ ಬೆಳಗಾವಿಯಿಂದ ದಾವಣಗೆರೆಗೆ ಬರ್ತಾ ಇದ್ದಂಗೆ ಅಲ್ಲಿಂದ ರಿಲೀಸ್ ಮಾಡಲೇಬೇಕು ಅಂತ ಕೋರ್ಟ್ ಹೇಳಿದಾಗ ಅಲ್ಲೇ ದಾರಿ ಮಧ್ಯದಲ್ಲಿ ರಿಲೀಸ್ ಆದರು. ಈಗ ದಾವಣಗೆರೆಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಬೆಳಗಾವಿಯಿಂದ ಬೆಂಗಳೂರಿಗೆ ಬರುವಂಥ ಸಂದರ್ಭದಲ್ಲಿ ದಾವಣಗೆರೆಯಲ್ಲಿ ರಿಲೀಸ್ ಆದರು, ಅಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಅದಾದ ನಂತರ ಬೆಂಗಳೂರಿಗೆ ಬಂದರು. ಆರ್ ಅಶೋಕ್, ವಿಜೇಂದ್ರ ಸೇರಿ ಅನೇಕರು ಸಾಥ್ ಕೊಟ್ಟಿದ್ದಾರೆ. ಪಟಾಕಿ ಹೊಡೆದು ಬಿಜೆಪಿಯ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಸೊ ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ ಸಿ ಟಿ ರವಿ. ಆರ್ ಅಶೋಕ್, ವಿಜೇಂದ್ರ ಸೇರಿ ಅನೇಕರು ಸಾಥ್ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮೊನ್ನೆ ಏನೇನಾಯಿತು, ನಿನ್ನೆ ಏನೇನಾಯಿತು ಅನ್ನೋದನ್ನು ನೀವೆಲ್ಲರೂ ಕೂಡ ನೋಡಿದ್ದೀರಿ. ಅವಾಚ್ಯ ಪದ ಬಳಕೆಯಿಂದ ಸಿ ಟಿ ರವಿ ಅವರನ್ನು ಅರೆಸ್ಟ್ ಮಾಡಲಾಗತ್ತೆ. ಅರೆಸ್ಟ್ ಆದ ನಂತರ ಕೋರ್ಟಲ್ಲಿ ಅದು ವಿಚಾರಣೆ ಆಗತ್ತೆ. ಎರಡಲ್ಲಿ ಜನಪ್ರತಿನಿಧಿಗಳ ಮತ್ತೆ ಹೈಕೋರ್ಟಲ್ಲಿ ಎರಡು ಕಡೆ ವಿಚಾರಣೆ ಆಗತ್ತೆ. ತಕ್ಷಣ ಬಿಡಬೇಕು ಅಂತ ಹೈಕೋರ್ಟ್ ಆದೇಶವನ್ನ ಕೊಡುತ್ತೆ. ಎಲ್ಲಿದ್ದಾರೋ ಅಲ್ಲೇ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ. ಇದು ಸರ್ಕಾರಕ್ಕೆ ಆಗಿರುವಂಥ ಮುಖಭಂಗ ಅಂತ ಬಿಜೆಪಿ ನಾಯಕರು ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳ್ತಾರೆ. ಅಂದ್ರೆ ಹೈಕೋರ್ಟ್ ಹೇಳಿರುವಂಥದ್ದು, ನೀವು ಅರೆಸ್ಟ್ ಮಾಡಿರುವಂಥ ಪ್ರಕ್ರಿಯೆ ಇದೆಯಲ್ಲ ಅದು ಸರಿಯಲ್ಲ ಅಂತೇಳಿ ಮುಖದ ಮೇಲೆ ಹೇಳಿತ್ತು. ನೋಟಿಸ್ ಇಲ್ಲದೆ ನೀವು ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ, ಅದು ಕಾನೂನಿದೆ. ಈಗ ಏಳು ವರ್ಷದ ಒಳಗೆ ಶಿಕ್ಷೆಯ ಪ್ರಭಾವ ಇತ್ತು ಅಂತಂದ್ರೆ ನೋಟಿಸ್ ಕೊಡಲೇಬೇಕು. ಒಂದು ವೇಳೆ ನೀವು ಹಾಕಿರುವಂಥ ಸೆಕ್ಷನ್ ಏಳು ವರ್ಷಕ್ಕಿಂತ ಹೆಚ್ಚು ಅನುಭವಿಸುವಂತಹ ಸೆಕ್ಷನ್ ಹಾಕಿದ್ರೆ ಅದನ್ನ ಈ ರೀತಿಯ ನೋಟಿಸ್ ಕೊಡದೇನೆ ಅರೆಸ್ಟ್ ಮಾಡೋಕೆ ಅವಕಾಶ ಇರುತ್ತೆ. ಬಟ್ ಹಂಗಿರ್ಲಿಲ್ಲ, ಅದೇನೋ ಚಿಕ್ಕ ಪುಟ್ಟ ಸೆಕ್ಷನ್ ಇತ್ತು. ಸೊ ಹಂಗಾಗಿ ಮಖಕ್ಕೆ ಹೊಡೆದಂಗೆ ಹೇಳ್ತು ಹೈಕೋರ್ಟು, ಎಲ್ಲಿದ್ದಾರೆ ಮೊದಲು ಅದನ್ನ ಬಿಡಿ ಅಂತ. ಹಂಗಾಗಿ ದಾವಣಗೆರೆಯಲ್ಲಿ ಬರ್ತಾ ಇತ್ತು. ಅಂದ್ರೆ ಬೆಳಗಾವಿಯಿಂದ ಬೆಂಗಳೂರಿಗೆ ಕರೆದುಕೊಂಡು ಬರುವಂಥ ಟೈಮಲ್ಲಿ ಬೆಳಗಾವಿ ಕೋರ್ಟ್ ಏನು ಹೇಳ್ತು, ಇಲ್ಲಿ ಆಗಲ್ಲ, ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗಿ ಅಂತೇಳಿ. ಆವಾಗಲೇ ಇಲ್ಲಿ ಕೂಡ ಅದನ್ನ ವಕೀಲರು ಕೂಡ ಅದನ್ನ ಪೆಟಿಷನ್ ಹಾಕಿದ್ರು ಇಲ್ಲಿ. ಸೊ ಹಂಗಾಗಿ ಇಲ್ಲಿ ವಿಚಾರಣೆ ಆಗಬೇಕಾಗಿತ್ತು. ಬೆಳಗಾವಿಯಿಂದ ಬೆಂಗಳೂರಿಗೆ ಬರ್ತಾರೆ, ಮಾರ್ಗ ಮಧ್ಯೆ ಜಸ್ಟ್ ಅದು ಹಾವೇರಿ ದಾಟಿ ದಾವಣಗೆರೆಗೆ ಎಂಟ್ರಿ ಕೊಡುವಂಥ ಟೈಮಲ್ಲಿ ಆದೇಶ ಬರುತ್ತೆ, ಸಿ ಟಿ ರವಿ ಅವ್ರನ್ನ ಬಿಡುಗಡೆ ಮಾಡಬೇಕು ತಕ್ಷಣ ಅಂಥೇಳಿ. ಆವಾಗ ಬಿಡುಗಡೆ ಆಗ್ತಾರೆ. ದಾವಣಗೆರೆಯಲ್ಲೇ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಅಲ್ಲಿ ಆರ್ ಅಶೋಕ್, ವಿಜಯೇಂದ್ರ ಸೇರಿ ಅನೇಕರು ಇರ್ತಾರೆ. ಪಟಾಕಿನ ಹೊಡೆದು ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಸತ್ಯಕ್ಕೆ ಸಿಕ್ಕಿರುವಂಥ ಜಯ ಇದು ಅಂತೇಳಿ. ಯಾವುದೇ ನೋಟಿಸ್ ನೀಡದೆ ನನ್ನನ್ನ ಪೊಲೀಸರು ಬಂಧಿಸಿದ್ರು. ನಾಲ್ಕು ಜಿಲ್ಲೆ ಐವತ್ತು ಹಳ್ಳಿಗಳಲ್ಲಿ ರಾತ್ರಿ ಇಡೀ ಸುತ್ತು ಹೊಡೆದ್ರು. ನನ್ನ ಮೇಲೆ ಪೊಲೀಸರು ದೈಹಿಕ ಹಲ್ಲೆಯನ್ನು ಮಾಡಿದ್ದಾರೆ. ನನ್ನನ್ನು ಮಾನಸಿಕವಾಗಿ ಕುಗ್ಗಿಸುವ ಕೆಲಸ ಕಾಂಗ್ರೆಸ್ ಮಾಡಿದೆ ಅಂಥೇಳಿ ಬಿಡುಗಡೆ ಆದ ನಂತರ ಬಿಜೆಪಿಯ ನಾಯಕ ಸಿ ಟಿ ರವಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀವಿ ಅಂತ ಆರಂಭದಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದ ನಂತರ ಇಲ್ಲಿ ಬೇಡ, ಬೆಳಗಾವಿಯಲ್ಲಿ ಇರೋದು ಬೇಡ, ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀವಿ ಅಂತ ಕರೆದುಕೊಂಡು ಹೋಗ್ತಾರೆ. ಆದರೆ ಇಡೀ ರಾತ್ರಿ ಸುತ್ತಾಡಿದ್ದು ನಾಲ್ಕು ಜಿಲ್ಲೆ, ಐವತ್ತು ಹಳ್ಳಿಗಳನ್ನು ಸುತ್ತಾಡಿದ್ರು ಅಂತ ಸಿ ಟಿ ರವಿ ಅವರು ಹೇಳ್ತಾರೆ. ಬಟ್ ಇದುವರೆಗೂ ಕೂಡ ಅದು ಕ್ಲಾರಿಟಿ ಸಿಗ್ತಾ ಇಲ್ಲ, ಯಾವ ಕಾರಣಕ್ಕಾಗಿ ಇಡೀ ರಾತ್ರಿ ಸುತ್ತಾಡಿಸಿದ್ರು ಅಂತೇಳಿ. ಸಿ ಎಂ ಹೇಳಿದ್ರು ಅವರ ಭದ್ರತೆಗಾಗಿನೇ ಅದನ್ನ ಹಂಗೆ ಮಾಡಿದ್ದೀವಿ ಅಂತ. ಏನು ಬೇಕಾದರೂ ಆಗಬಹುದಾಗಿತ್ತು ಒಂದು ಕಡೆ ಇದ್ದರೆ, ಸೊ ಹಂಗಾಗಿ ಹಿಂಗೆ ಸುತ್ತಾಡಿಸಿದ್ದೀವಿ ಅಂತೇಳಿ ಸಿ ಟಿ ರವಿ ಅವರು ಹೇಳ್ತಾ ಇರುವಂಥದ್ದು. ನನಗೆ ಜೀವ ಭಯ ಇತ್ತು, ಯಾರೋ ಫೋನ್ ಮಾಡ್ತಾಯಿದ್ರು, ಯಾರೋ ಮಾರ್ಗದರ್ಶನ ನೀಡ್ತಾ ಇದ್ರು, ಆ ಮಾರ್ಗದರ್ಶನ ಆಧಾರದ ಮೇಲೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್ ಹೆಬ್ಬಾರ್, ಬಿಜೆಪಿ ನಾಯಕರು ಹೇಳ್ತಾ ಇರುವಂಥದ್ದು ಸರ್ಕಾರಕ್ಕೆ ಇದು ಮುಖಭಂಗ ಆಗಿದೆ ಅಂತೇಳಿ. ಒಟ್ಟಿನಲ್ಲಿ ಇವತ್ತು ಏನೇನು ಬೆಳವಣಿಗೆ ಆಗಬಹುದು, ಸೊ ನಿನ್ನೆ ಯಾವ ರೀತಿಯಾಗಿತ್ತು ಅಂತ?
ಎಂ ಕುಮಾರ್, ನಿನ್ನೆ ಇಡೀ ದಿನದ ಕೋರ್ಟ್ ಪ್ರಹಸನದ ನಂತರದಲ್ಲಿ ಸಿ ಟಿ ರವಿ ಮತ್ತು ಬಿಜೆಪಿಯ ನಾಯಕರು ಅಂದ್ರೆ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ಬಹಳಷ್ಟು ಜನ ನಾಯಕರೆಲ್ಲರೂ ಕೂಡ ಬೆಂಗಳೂರು ಕಡೆ ಹೊರಟಿದ್ರು. ಕೋರ್ಟ್ಗೆ ಹಾಜರಾಗಬೇಕು ಅಂತೇಳಿ ಬೆಳಗಾವಿಯಿಂದ ಬೆಂಗಳೂರು ಕಡೆ ಹೊರಟಿದ್ರು. ಆದ್ರೆ ಅರ್ಧ ದಾರಿ ಹಾವೇರಿಗೆ ಬರುವಷ್ಟರಲ್ಲಿ ಸಿ ಟಿ ರವಿ ಅವರಿಗೆ ಹೈಕೋರ್ಟ್ ಇಂದ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಬಂಧನ ಮಾಡಿದ ರೀತಿಯೇ ಸರಿ ಇಲ್ಲ ಅಂತ ಹೇಳೋ ಕಾರಣಕ್ಕಾಗಿ ಕೋರ್ಟ್ ಕೂಡ ತಕ್ಷಣ ಬಿಡುಗಡೆಗೆ ಆದೇಶಿಸಿತು. ಆ ನಂತರದಲ್ಲಿ ಮಾಧ್ಯಮ ಜೊತೆ ದಾವಣಗೆರೆಯಲ್ಲೂ ಕೂಡ ಮಾತಾಡಿದ್ರು. ತಡರಾತ್ರಿ ಬೆಂಗಳೂರಿಗೆ ಸಿ ಟಿ ರವಿ ತಲುಪ್ತಾರೆ. ಈ ಸಂದರ್ಭದಲ್ಲಿ ಅದು ಅವರ ಅಭಿಮಾನಿಗಳು, ಬೆಂಬಲಿಗರೆಲ್ಲರೂ ಸಹಿತ ಪಟಾಕಿಯನ್ನ ಸಿಡಿಸಿ ಅವರಿಗೆ ಸ್ವಾಗತ ಮಾಡಿದ್ರು. ಬಿಜೆಪಿಯ ಉಳಿದ ನಾಯಕರೆಲ್ಲರೂ ಕೂಡ ಅವರಿಗೆ ಸಾಥ್ ನೀಡಿದ್ರು. ಬಂದ ನಂತರದಲ್ಲಿ ಮಾಧ್ಯಮದ ಜೊತೆನೂ ಕೂಡ ಮಾತಾಡಿದಾಗ ಅಭಿಮಾನಿಗಳ ಮತ್ತು ಬೆಂಬಲಿಗರ ಈ ಋಣವನ್ನ ನಾನು ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಭಾವುಕರಾಗಿ ಮಾತಾಡಿದ್ರು. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ರಿಂದ ತನಗೂ ಅನುಕೂಲ ಆಯ್ತು. ಮತ್ತೆ ಪೊಲೀಸರು ಯಾವ ರೀತಿ ನಡ್ಕೊಂಡ್ರು, ಎಲ್ಲೆಲ್ಲಿ ಸುತ್ತುವರಿಸಿದ್ರು ಎಲ್ಲವನ್ನೂ ಕೂಡ ಹೇಳಿದ್ರು. ಹಲ್ಲೆ ಮಾಡಿದ್ರು ತನ್ನ ಮೇಲೆ, ಆ ಮೂರ್ನಾಲ್ಕು ಜಿಲ್ಲೆಗಳಿಗೆ ಸುತ್ತಾಡಿಸಿದ್ರು, ಹಳ್ಳಿ ಹಳ್ಳಿ ಸುತ್ತಾಡಿಸಿದ್ರು. ಇಷ್ಟೆಲ್ಲ ಮಾಡಿದ್ರು ಸಹಿತ ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಕುಮ್ಮಕ್ಕಿನಿಂದ ಪ್ರತಿ ಕ್ಷಣವೂ ಸಹಿತ ಅವರಿಗೆ ಪೊಲೀಸರಿಗೆ ಫೋನ್ ಬರ್ತಾ ಇತ್ತು. ಅವರ ಡೈರೆಕ್ಷನ್ ನಂತೆ ಪೊಲೀಸರು ಗಾಡಿಯನ್ನ ತಿರುಗಿಸ್ತಾ ಇದ್ರು. ಹೀಗಾಗಿ ಹಳ್ಳಿ ಹಳ್ಳಿ ತಿರುಗಿಸುವಂತ ಕೆಲಸವನ್ನ ಮಾಡಿದ್ದಾರೆ ಪೊಲೀಸರು. ಆದ್ರೆ ಕೋರ್ಟ್ ನಲ್ಲಿ ತನಗೆ ಜಯ ಸಿಕ್ಕಿದೆ. ಈಗ ಮೊದಲೇ ಹಂತದಲ್ಲಿ ಆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಈ ಈ ಸಂದರ್ಭದಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ತನ್ನ ಬೆಂಬಲಕ್ಕೆ ನಿಂತ್ಕೊಂಡ್ರು. ಈ ಕಾರಣಕ್ಕಾಗಿ ನನಗೂ ಕೂಡ ಆ, ಒಂದು ರೀತಿಯ ನೈತಿಕ ಬೆಂಬಲ ಸಿಕ್ತು. ಇವರೆಲ್ಲರೂ ಋಣವನ್ನ ತೀರಿಸುವಂತ ಕೆಲಸವನ್ನ ನಾನು ಮುಂದಿನ ದಿನದಲ್ಲಿ ಮಾಡ್ತೀನಿ ಅನ್ನೋ ಮಾತನ್ನ ಸಿ ಟಿ ರವಿ ಹೇಳಿದ್ದಾರೆ. ಅಲ್ಲದೆ ಇವತ್ತು ಮಾಧ್ಯಮದ ಜೊತೆ ಹನ್ನೊಂದುವರೆ ಅಷ್ಟೊತ್ತಿಗೆ Jagannath ಭವನದಲ್ಲಿ ಮಾಧ್ಯಮ ಜೊತೆ ಕೂಡ ಸಿ ಟಿ ರವಿ ಮಾತಾಡ್ಲಿಕ್ಕಿದ್ದಾರೆ.
Yes
ಈ ಸಂದರ್ಭದಲ್ಲಿ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ವಿಧಾನ ಪರಿಷತ್ನಲ್ಲಿ ಆರಂಭವಾದಂತಹ ಈ ಸಂಘರ್ಷ ಅಥವಾ ಅಲ್ಲಿ ನಡೆದಂತ ಘಟನೆ ಅಲ್ಲಿಂದ ಬೆಂಗಳೂರಿಗೆ ತಲುಪುವವರೆಗೆ ಏನೆಲ್ಲ ಆಯ್ತು ಅನ್ನೋದ್ರ ಕುರಿತಾಗಿ ಸಿ ಟಿ ರವಿ ಇವತ್ತು ಸಂಪೂರ್ಣವಾಗಿ ವಿವರಿಸಿ ಮಾಧ್ಯಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ.
yes yes okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hemkumar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.